ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನು ಚೆನ್ನಾಗದೀನಿ, ನೀವೆಲ್ಲರೂ ಚೆನ್ನಾಗದಿರಿ ಅಂತ ಹೇಳಿ ಆಶಿಸ್ತೀನಿ. ಇವತ್ತು ನಾನು ನಮ್ಮ ಶೈಲಿಯಲ್ಲಿ ಒಂದು ಸಿಂಪಲ್ಲಾಗಿ ಬದನೇಕಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿರಿ, ನೀವು ಕೂಡ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕಿರಿ. ಭಾಳ ಮಂದಿ ನೋಡಕತ್ತೀರಿ, ಬಟ್ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ತಾ ಇಲ್ಲ. ಒಂದು ನೀವು ವಿಡಿಯೋ ಓಪನ್ ಮಾಡಿದ ಮುಂಚೆ ಒಂದು ಬೆಲ್ ಬಟನ್ ಬರ್ತೈತಿ, ಅದನ್ನ ಪ್ರೆಸ್ ಮಾಡಿಕೊಂಡು ವಿಡಿಯೋ ನೋಡಿರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ. ಅಂದರೆ ಹೊಸ ವಿಡಿಯೋದೆಲ್ಲ ನೋಟಿಫಿಕೇಷನ್ ನಿಮ್ಗೆ ಇಮಿಡಿಯೇಟಾಗಿ ಬರ್ತೈತಿ. ಈಗ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಏನು ಭಾಳ ನಾವು ತಿನ್ನೋಂಗಿಲ್ಲ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಸೊ ಈಗ ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಹಾಕಬೇಕು. ಅದಾದಮೇಲೆ ಆನಿಯನ್ ಉಳ್ಳಾಗಡ್ಡೆ ಹಾಕಿ ನೋಡಿರಿ. ಒಂದೇ ಈರುಳ್ಳಿ ಹೆಚ್ಕೊಂಡೇನಿ ನಾನು, ಯಾಕಂದ್ರೆ ಭಾಳ ನಾವಿಬ್ಬರ, ಸೊ ಭಾಳ ಏನು ಬೇಕಾಗಂಗಿಲ್ಲ ರೀ. ಈಗ ಆನಿಯನ್ನು ಸ್ವಲ್ಪ ಫ್ರೈ ಆಗಬೇಕು, ಒಂದು ನಿಮಿಷ ಫ್ರೈ ಆದರೆ ಸಾಕ್ರಿ. ಆಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿದ್ದು ಮೆಣಸಿನ್ಕಾಯಿ. ಆ್ಯಕ್ಚುಲಿ ನನಗೆ ಸ್ವಲ್ಪ ಟೈಮ್ ಸಿಗಲಿಲ್ಲ, ಇಲ್ಲ ಅಂದರೆ ನಾನು ಉಪ್ಪು ಹಾಕಿ ಮಿಕ್ಸಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ ರೀ. ಮೆಣಸಿನ್ಕಾಯಿ ಸ್ವಲ್ಪ ಕಲ್ಲುಪ್ಪು ಹಾಕಿ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಟ್ರೆ, ಅಂದ್ರೆ ಇವು ಮೆಣಸಿನ್ಕಾಯಿ ಇರ್ತಾವಲ್ಲ, ತಂದು ಕೂಡಲೇ ಕ್ಲೀನಾಗಿ ತೊಳಿಬೇಕು. ತೊಳೆದು ಸ್ವಲ್ಪ ಕಲ್ಲುಪ್ಪು ಹಾಕಿ ಮಿಕ್ಸರಿಗೆ ಹಾಕಿ ಇಟ್ಕೊಂಡ್ರೆ, ಅಂದ್ರೆ ಭಾಳ ಸಣ್ಣನೂ ಬೇಡ್ರಿ, ಅಷ್ಟೇ ಅವಳು ಜವಳು ಅಂತೀವಿ ನಾವು, ಇನ್ ಬಿಟ್ವೀನ್ ತರಿ ತರಿ ಹಾಗೆ ಇದನ್ನು ಮಿಕ್ಸಿಗೆ ಹಾಕಿ ಇಟ್ಕೊಂಡ್ರೆ ನೀವು ಪಲ್ಯ ಮಾಡ್ಕೊಳ್ಳೋ ಮುಂದೆ ಭಾಳ ಸಿಂಪಲ್ ಆಕ್ಕೈತಿ. ಮತ್ತು ನೀವು ಮೆಣಸಿನ್ಕಾಯಿ ಹೆಚ್ಚೋದೂ ತಪ್ತೈತಿ. ಕೈ ಖಾರ ಹತ್ತವಂತ ಹೇಳಿ ಭಾಳ ಸತಿ ಕಂಪ್ಲೇಂಟ್ ಮಾಡ್ತಿರ್ತಾರೆ ಭಾಳ ಮಂದಿ ಹೆಣ್ಮಕ್ಳು. ಸೊ ನೀವು ಹಂಗೆ ಮಾಡಿ ಇಟ್ಕೊಂಡ್ರೆ ಅದೊಂದು ಕೆಲಸನೂ ತಪ್ತೈತಿ. ಇಮಿಡಿಯೇಟ್ ಒಂದು ಅರ್ಧ ಸ್ಪೂನಷ್ಟು ನಿಮ್ಮ ರಿಕ್ವೈರ್ಮೆಂಟ್ ಏನೈತೆ ಅದಕ್ಕೆ ಅನುಗುಣವಾಗಿ ನೀವು ಇದನ್ನು ಅದು ಮೆಣಸಿನ್ಕಾಯ್ದು ಏನು ನಾವು ಉಪ್ಪು ಮತ್ತು ಮೆಣಸಿನ್ಕಾಯಿ ಹಾಕಿ ಇಟ್ಕೊಂಡಿರ್ತೀವಲ್ಲ, ನೀವು ಅದನ್ನು ಒಂದು ವಾರ ಯಾಕೆ ಇನ್ನೂ ಹೆಚ್ಚಿಗೆನೇ ಫ್ರಿಜ್ನಾಗ ಇಟ್ಕೊಂಡು ನಿಮ್ಮ ಪಲ್ಯಗೆ ಅಥವಾ ಒಂದು ಟಿಫಿನಿಗೆ ಎಲ್ಲೆಲ್ಲಿ ನೀವು ಮೆಣಸಿನ್ಕಾಯಿ ಹಾಕ್ತಿರಲ್ಲ ಅದಕ್ಕೆ ಅದನ್ನು ನೀವು ಮಾಡಿಟ್ಕೋಬೋದು. ನಾನು ನೆಕ್ಸ್ಟ್ ಯಾವಾಗ ಮಾಡೋ ಮುಂದೆ ನಿಮ್ಗೆ ನಾನು ಅದನ್ನು ತೋರಿಸ್ತೀನಿ, ನಾವು ಹೆಂಗೆ ಮಾಡಿಟ್ಕೋತೀನಿ ಅಂತೇಳಿ. ಎಷ್ಟು ದಿವಸ ಆದರೂ ಫ್ರಿಜ್ನಾಗ ಕೆಡೋಂಗಿಲ್ಲ. ಆಮೇಲೆ ಇನ್ನು ಕೆಲವು ಸತಿ ಏನಂದರೆ ಮೆಣಸಿನ್ಕಾಯಿ ಭಾಳಷ್ಟು ತಂದುಬಿಟ್ಟಿರ್ತೇವೆ ಒಮ್ಮೊಮ್ಮೆ, ಅಥವಾ ಈಗ ತೋಟದಾಗ ನಮ್ಮ ಹೊಲದಾಗ ಬೆಳೆದಿದ್ದು ಅವೇನಾರು ಭಾಳಷ್ಟು ತಂದಿದ್ರೆ ಅವ ಲಘು ಭಾಳ ದಿವಸ ಇಟ್ಟರೆ ಕೆಡ್ತಾವ ಅನ್ನೋ ಹಂಗಿದ್ರೆ ನೀವು ಆ ರೀತಿ ಉಪ್ಪು ಹಾಕಿ ಇಟ್ಕೊಂಡು, ಉಪ್ಪು ಹಾಕಿ ಮಿಕ್ಸಿ ಹಾಕಿ ಇಟ್ಕೊಂಡ್ರೆ ಭಾಳ ದಿವ್ಸ ತನಕ ಯೂಸ್ ಮಾಡ್ಬೋದು. ಆಮೇಲೆ ಮೆಣಸಿನ್ಕಾಯಿ ವೇಸ್ಟು ಆಗೋದಿಲ್ಲ ರೀ. ಈಗ ನಾನು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಫ್ರೈ ಆದಮೇಲೆ ಬದ್ನೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ಬದ್ನೆಕಾಯಿ ಹಾಕೀನಿ. ಇದನ್ನು ಸ್ವಲ್ಪ ಒಂದು 2 ನಿಮಿಷ ಫ್ರೈ ಮಾಡ್ಬೇಕಂದ್ರೆ ಎಣ್ಣೆಗೇನೆ ಫ್ರೈ ಆಗ್ಬೇಕು ರೀ, ಸ್ವಲ್ಪ ಮೆತ್ತಗಾಗ್ಬೇಕದು.
ಇದಾದಮೇಲೆ ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸ ಹಾಕ್ಕೋತೀನಿ ರೀ. ಹಾಕ್ಕೊಂಡು ಒಂಚೂರು ಬೆಲ್ಲ ಹಾಕ್ಕೋತೀನಿ. ಉಪ್ಪು ಹಾಕ್ಕೊಂಬಿಟ್ರೆ ರೆಡಿ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಆ್ಯಡ್ ಮಾಡಿದರೆ ಇಮಿಡಿಯೇಟ್ ಒಂದು 2 ನಿಮಿಷನಾಗ ಮಾಡ್ಕೊಳ್ಳುವಂಥದ್ದು ಪಲ್ಯ ಇದೆ, ಎಮರ್ಜೆನ್ಸಿ ಪಲ್ಯ ಅಂತ ಹೇಳ್ತೀವಿ. ಆಮೇಲೆ ಇದಕ್ಕೆ ಕೆಲವರು ಇವನ್ ನಾ ಗುರೆಳ್ಳು ಪುಡಿನೂ ಹಾಕ್ತೀನಿ ಕೆಲವು ಸತಿ. ಇಲ್ಲ ಅದಿರಲಿಲ್ಲ ಅಂತಂದ್ರೆ ನೀವು ಶೇಂಗಾ ಪುಡಿನಾರ ಆ್ಯಡ್ ಮಾಡ್ಕೋಬೋದು. ಅದು ಇಲ್ಲ ಅಂದರೆ ನೀವು ಹಾಗೆ ಬಿಟ್ಟರು ಏನು ತೊಂದರೆ ಇಲ್ಲ, ಉಪ್ಪು ಖಾರ ಕರೆಕ್ಟಾಗಿ ಹಾಕಿದರೆ ಸಾಕು. ಸೊ ಇಮಿಡಿಯೇಟಾಗಿ you can serve it. ನೋಡಿರಿ, ಇದು ಈಗ ಸಾಫ್ಟಾಗೈತಿ, ಈಗ ಕುದಿಯಕತ್ತೈತಿ ಚೆನ್ನಾಗಿ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗೈತಿಲ್ಲ ಒಂದ್ಸತಿ ನೋಡ್ಕೊಬೇಕ್ರಿ. ಆಮೇಲೆ ಲಾಸ್ಟ್ ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಬರಬೇಕು ಅಂತಂದ್ರೆ ಇದನ್ನು ಮನ್ಯಾಗ ಮಾಡಿದ್ದು ಒಂದು ಇದು ರೀ, ಇದು ಮಸಾಲೆ ಪೌಡ್ರ್ ಇದು. ಎಲ್ಲ ಪಲ್ಯಕ್ಕೂ ಹಾಕ್ಕೋಬೋದು. ಒಂದು ಹಾಫ್ ಸ್ಪೂನ್ ಹಾಕಿನ ಅಷ್ಟೆ, ಅಷ್ಟಕ್ಕನ ಸಾಕಾಕೈತ್ರಿ ಅದು. ಒಂದು ವರ್ಷ ಪೂರ್ತಿ ಮಾಡಿಟ್ಕೊಂಡ್ರು ಅದು ಕೆಡಂಗಿಲ್ಲ. ಆಮೇಲೆ ಡೆಫಿನೆಟ್ಲಿ ಯಾವುದು ನಿಮ್ಗೆ ಹೊರಗಡೆ ತಂದಿದ್ದ ಪೌಡ್ರ್ ಇರಲಿಲ್ಲ ಅಂದರೂ ಇದನ್ನು ಒಂದು ಸ್ವಲ್ಪ ಆ್ಯಡ್ ಮಾಡಿದರೆ ರುಚಿ ಅದು ಯಾವ ಪಲ್ಯಗೂ ಮೆಜಾರಿಟಿ ಹೀರೆಕಾಯಿ ಇರ್ಬೋದು, ಬದ್ನೆಕಾಯಿ ಇರ್ಬೋದು, ಇದಕ್ಕೆಲ್ಲನೂ ನೀವು ಆ್ಯಡ್ ಮಾಡಿಕೊಂಡ್ರೆ ಭಾಳ ಟೇಸ್ಟಿ ಆಕೈತಿ ಪಲ್ಯ. ಸೊ ಇವತ್ತು ಬದ್ನೆಕಾಯಿ ಪಲ್ಯ ಈ ರೀತಿ ಇತ್ತು. ನೀವು ಈ ರೀತಿ ಟ್ರೈ ಮಾಡಿ ನೋಡಿರಿ. ಭಾಳ ಕಾಂಪ್ಲಿಕೇಟೆಡ್ ಇಲ್ಲ. ಧನಿಯಾ ಪೌಡ್ರ್ ಅಂತ ಅದಂತ ನಾವು ಅದೇನು ಹಾಕಂಗಿಲ್ಲ, ಹಿಂಗೆ ಸಿಂಪಲ್ಲಾಗಿ ಮಾಡ್ತೀವಿ, ಟೇಸ್ಟಿಯಾಗಿ ಬರ್ತದೆ ಕೂಡ. ಸೊ ಎಲ್ಲರೂ ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ ಹೇಳ್ರಿ, ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿರಿ. ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳು.